ಹಾಗೂ ಸಾರ್ವಜನಿಕರ ವತಿಯಿಂದ ಅವರಿಗೆ ಹಾರ್ದಿಕ ಹಾರ್ದಿಕ ಶುಭಾಶಯವನ್ನು ಕೋರ್ತಾ, ಮೋಜಸ್ ಅವರು ಆತ್ಮೀಯರು ಮತ್ತು ಸ್ನೇಹಪರ ಜೀವಿಗಳು, ಸಂಘಟನಾಕಾರರು. ಮತ್ತು ಈ ಸಂದರ್ಭದಲ್ಲಿ ಅವರು ಏನಂತ ತಮ್ಮ ಹುಟ್ಟುಹಬ್ಬವನ್ನು ಅದ್ದೂರಿಯಿಂದ ಆಚರಿಸ್ಕೊಳ್ಬೋದಾಗಿತ್ತು. ಆದರೆ ಒಂದು ಮಾರ್ಗದರ್ಶನ ರೀತಿಯಲ್ಲಿ, ಒಂದು ಆದರ್ಶ ರೀತಿಯಲ್ಲಿ ಏನಂತಂದರೆ ರೋಗಿಗಳಿಗೆ ನೆರವಾಗುವ ನಿಟ್ಟಿನಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸುವ ಮುಖಾಂತರ, ಒಂದು ಸಾಮಾಜಿಕ ಕಳಕಳಿಯನ್ನು ಮೆರೆಯುವ ಮುಖಾಂತರ ಅವರು ಒಂದು ಅತ್ಯಂತ ಸರಳವಾಗಿ ತಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ದೇವರು ಅವರಿಗೆ ಇನ್ನೂ ಹೆಚ್ಚು ಸಂಘಟನಾ ಶಕ್ತಿಯನ್ನು ಕೊಡಲಿ, ದೇವರ ಆಶೀರ್ವಾದ ಸದಾ ಅವರಿಗಿರಲಿ, ಅವರಿಗೆ ಆಯುಷು ಆರೋಗ್ಯ ಕೊಟ್ಟು ಆ ದೇವರು ಕರುಣಿಸಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಅವರಿಗೆ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ಹಾರ್ದಿಕ ಹಾರ್ದಿಕ ಶುಭಾಶಯವನ್ನು ಕೋರ್ತೇನೆ. ಧನ್ಯವಾದ.
ವಿತರಣೆ ಮಾಡುವ ಮೂಲಕವಾಗಿ ಮೋಜೆಸ್ ಅಣ್ಣಾಜಿಯವರ ಒಂದು ಬರ್ತಡೆಯ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ನಮ್ಮ ಜೊತೆ ಸರ್ಕಾರಿ ಬ್ರಿಮ್ಸ್ ಆಸ್ಪತ್ರೆಯ ಡಿಸ್ಟ್ರಿಕ್ಟ್ ಸರ್ಜನ್ ಆದ ಮಹೇಶ್ ಬಿರಾದರ್ ಸರ್ ಅವರು ಕೂಡ ಇದ್ದಿದ್ದಾರೆ. ಬಡ ರೋಗಿಗಳಿಗೆ ಒಂದು ಹಣ್ಣು ಹಂಪಲ ಮೂಲಕವಾಗಿ ಅವರು ಈ ಒಂದು ಬರ್ತಡೇ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸಬೇಕಂತೇಳಿ ನಾವು ಇಲ್ಲಿ ಬಂದಿದ್ದೇವೆ. ಮತ್ತೇನಂದ್ರ ಮೋಜಸ್ ಅಣ್ಣಾಜಿ ಅವರು.